ನಮಸ್ಕಾರ ರೀ. ಇವತ್ತು ಮತ್ತೊಂದು ಹೆಲ್ದಿ ಆದಂಥ ಅಡುಗೆ ಮಾಡ್ಕೊಂಡು ಊಟ ಮಾಡೋಣ ರೀ. ಡೈಲಿ ಅಂತೂ ಊಟ ಮಾಡೋದು ತಪ್ಪಂಗಿಂಗೇನಿಲ್ಲ ರೀ. ಹೀಗಾಗಿ ಏನಾರ ಒಂದು ಹೊಸದು ಮಾಡೋದು ಅಂತ ಮಾಡಾಕತ್ತೀನಿ ನೋಡಿರಿ. ಮನ್ಯಾಗ ಯಾವ್ಯಾವ ಕಾಳು ಇರ್ತಾವೆ ಅವನ್ನೆಲ್ಲನೂ ಬೆಳಗ್ಗೆನ ನೆನೆ ಹಾಕೊಂಡ್ಬಿಟ್ಟಿದ್ದೆ ರೀ. ರಾತ್ರಿ ಹಿಂಗೆ ಬಸ್ದು ಇಟ್ಟಿದ್ದೆ. ಬೆಳಗ್ಗೆ ನೋಡಿರಿ ಇಷ್ಟು ನೀಟಾಗಿ ಎಲ್ಲ ಕಾಳು ಮೊಳಕೆ ಹೊಡೆದಿದ್ದು. ಭಾರಿ ಚಲೋ ಆಗ್ತಾವೆ ರೀ ಅವು ಮೊಳಕೆ ಹೊಡೆದು ಅಂದ್ರೆ. ನಮಗೆ ಎಲ್ಲ ಐರನ್ ಎಲ್ಲ ಕಂಟೆಂಟು ಸಿಗ್ತಾವೆ ರೀ ಮೊಳಕೆ ಕಾಳೊಳಗೆ. ನಮ್ಮ ದೇಹನೂ ಗಟ್ಟಿ ಆಗುತ್ತೆ. ಮತ್ತು ಕಾಲಿಫ್ಲವರ್ ಹಾಕಿ ಮಾಡ್ತೀನಿ ನೋಡಿರಿ. ಈಗ ಒಂದು ಕಡಾಗ್ಯಾಗ ಎಣ್ಣೆಗೆ ಕಾಯಕ್ಕೆ ಇಟ್ಕೊಂಡೀನಿ ರೀ. ಎಣ್ಣೆ ಸ್ವಲ್ಪ ಚಲೋ ಹೊತ್ನ್ಯಾಗ ಕಾಯ್ಬೇಕು ನೋಡಿರಿ. ಕಾಲಿಫ್ಲವರ್ ಏನೈತಿ ಸ್ವಲ್ಪ ಎಲ್ಲ ಬಿಡಿಸ್ಕೊಂಡು ನೀರಾಗ ಹಾಕಿಟ್ಟಿದ್ದೆ ರೀ. ಈಗ ಅದು ಒಂದು ಮಸಾಲೆ ಮಾಡ್ಕೊಳಣ ರೀ. ಅದಕ್ಕೆ ಏನೇನು ಬೇಕು ನೋಡೋಣ ರೀ. ಫಸ್ಟ್ ಒಂದು ಕಡಾಗಿ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಒಂದು ಸ್ಪೂನಷ್ಟು ಹವೇಜ, ಒಂದು ಹತ್ತು ಕಾಳು ಮೆಣಸು, ಒಂದು ಅರ್ಧ ಇಂಚು ಶುಂಠಿ ಮತ್ತು ಒಂದು ಒಂದು ಹತ್ತು ಕಾಳು ಜೀರಿಗೆ ಹಾಕ್ಕೊಂಬಿಡೋಣ ರೀ. ಹಾಕ್ಕೊಂಡು ಚಲೋ ಹೊತ್ನ್ಯಾಗ ಉದ್ದಕ್ಕೆ ಹೆಚ್ಕೊಂಡು ಉಳ್ಳಾಗಡ್ಡಿ ಹಾಕ್ಕೊಳಣ ರೀ. ಒಂದು ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡೋಣ ನೋಡಿರಿ. ನೀಟಾಗಿ ಫ್ರೈ ಆಗ್ಬೇಕು ಅವು. ಸ್ವಲ್ಪ ಕೆಂಪಾಗಿ ಹುರಿಬೇಕು ರೀ ಅವನ್ನ ಉಳ್ಳಾಗಡ್ಡಿನ. ಕೆಂಪಾಗಿ ನಾವು ಎಷ್ಟು ಚಲೋ ಹುರ್ಕೊತೀವಿ ಅಷ್ಟು ಚಲೋ ಗ್ರೇವಿ ಆಗುತ್ತೆ ನೋಡಿರಿ. ಊಟಕ್ಕೂ ರೊಟ್ಟಿಗೆ ಚಪಾತಿಗೆ ಆಗಲಿ ಭಾಳ ಚಲೋ ಆಗುತ್ತೆ ಊಟ ಮಾಡೋಕ್ಕಿದು. ಒಂದು ಸಲ ನೀವು ಮನ್ಯಾಗ ಟ್ರೈ ಮಾಡ್ಕೊಂಡು ನೋಡಿರಿ ಹೆಂಗಾಗುತ್ತೆ ಅಂಥೇಳಿ ನಮಗೂ ಕಮೆಂಟ್ ಮಾಡಿರಿ. ನೀಟಾಗಿ ಇವನ್ನ ಉಳ್ಳಾಗಡ್ಡಿ ನೋಡಿರಿ ಚಲೋ ಹೊತ್ನ್ಯಾಗ ಹುರ್ಕೋಬೇಕು, ಕೆಂಪಾಗಿ ನೀಟಾಗಿ ಹುರ್ಕೋಬೇಕು. ಈಗ ಆಮೇಲೆ ಅದಕ್ಕೆ ಒಂದು ಒಂದು ಲವಂಗ, ಎರಡು ಲವಂಗ, ಒಂದು ಏಲಕ್ಕಿ ಹಾಕ್ಕೊಂಡೀನಿ ರೀ. ಮಸಾಲೆ ನೋಡಿರಿ ಒಟ್ಟು ಎಲ್ಲ ದಿನಸು ಹಾಕ್ಕೋಬೇಕು. ಬಟ್ ಎಲೆ ಹಾಕ್ಕೋಬ್ಯಾಡ್ರಿ, ಪಲಾವ್ ಎಲೆ ಸಿಗುತ್ತಲ್ಲ ಅದನ್ನು ರುಬ್ತೀವಿ ರೀ. ಇದನ್ನು ರುಬ್ಬಕ್ಕೆ ಹುರ್ಕೊಳತಿ ನಾನು. ಆಮೇಲೆ ಒಂದು ಎರಡು ಟೊಮೆಟೊ ಉದ್ದಕ್ಕೆ ಹೆಚ್ಕೊಂಡು ಹುರಿಬೇಕು ನೋಡಿರಿ. ಅವನ್ನು ಸ್ವಲ್ಪ ಮೆತ್ತಗಾಗತನ ಹುರ್ಕೋಬೇಕು. ಟಮಾಟಿನೂ ಎಲ್ಲನೂ ನೀಟಾಗಿ ಫ್ರೈ ಮಾಡ್ಕೋಬೇಕು ರೀ. ಈಗ ನಾನು ಕಾಳು ಯಾವ್ಯಾವ ನೆನೆ ಹಾಕಿದ್ನಿ ಅಂದ್ರೆ ಮೊಳಕೆ ಕಾಳು ಹಾಕೀನಿ ರೀ, ಹೆಸರು ಹಾಕೀನಿ. ಮತ್ತು ಆಮೇಲೆ ಇದು ಹುರಿಯಕ್ಕೆ ರೀ ಒಂದು ನಾಲ್ಕು ಇವನು ಗೋಡಂಬಿನ ಹಾಕ್ಕೊಂಡು ನೋಡಿರಿ. ಎಲ್ಲನೂ ಮೀ ನೀಟಾಗಿ ಮಿಕ್ಸ್ ಮಾಡಿ ಹುರಿದು ಬಿಡೋಣ. ಈಗ ಹುರಿದು ಅದನ್ನು ಸೈಡ್ಗೆ ಎತ್ತಿಟ್ಕೊಂಬಿಡೋಣ. ಒಂದು ಸ್ವಲ್ಪ ಆರ್ಬೇಕು ರೀ ಅದು. ಈಗ ಒಂದು ಬೋಗಣ್ಯಾಗ ಒಂದು ಒಂದು ಎರಡು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳೋಣ ರೀ. ಹಾಕ್ಕೊಂಡು ಸ್ವಲ್ಪ ಕಾಯ್ಬೇಕು ರೀ ಎಣ್ಣೆ. ಎಣ್ಣೆ ಕಾದಿಂದ ಸ್ವಲ್ಪ ಜೀರಿಗೆ ಸಾಸ್ವೆ ಹಾಕ್ಕೊಳೋಣ. ನಾವು ಜೀರಿಗೆ ಸಾಸ್ವೆ ಕೂಡಿಸಿ ಇಟ್ಕೊಂಬಿಟ್ಟಿರ್ತೀವಿ ರೀ, ಬೇರೆ ಬೇರೆ ಇಟ್ಕೊಂಡಿರಲ್ಲ. ಜೀರಿಗೆ ಸಾಸ್ವೆ ಅದಕ್ಕೆ ಮೆಣ್ಸಿನ್ಕಾಯಿ ಮುರಿದಿಂದ ಒಂದೆರಡು ಇವು ಬರ್ತಾವಲ್ಲ ರೀ ಬೀಜ, ಅವನ್ನು ಹಾಕಿಟ್ಟಿರ್ತೀವಿ ರೀ. ಅದ್ರ ಟೇಸ್ಟ್ ಸೂಪರ್ ಆಗುತ್ತೆ. ಒಮ್ಮೆ ನೀವು ಅದನ್ನು ಟ್ರೈ ಮಾಡಿರಿ ಮನ್ಯಾಗ. ಒಂದು ಸ್ವಲ್ಪ ಹಿಂಗೆ ಮತ್ತು ಕರಿಬೇವು ಹಾಕೀನಿ ರೀ. ಈಗ ಮೊಳಕೆ ಬಂದಿದ್ವಿ ಏನು ಕಾಳು ಇರ್ತಾವಲ್ಲ ರೀ, ಅವನ್ನ ಹಾಕ್ಕೊಂಡು ನೋಡಿರಿ.
ಅವನು ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೋಬೇಕ್ರಿ. ನೆಕ್ಸ್ಟ್ ಈಗ ಇದು ಮಾಡಿಟ್ಕೊಂಡಿದ್ದೆ ನೋಡಿರಿ ನಾನು, ಕಾಲಿಫ್ಲವರ್ ಅಂದರೆ ಏನದು ಹೂಕೋಸು ರೀ. ಹೂಕೋಸನ್ನ ನೀರಾಗ ಹಾಕಿ ಇಟ್ಕೊಂಡಿದ್ದೆ. ಸ್ವಲ್ಪ ಬೆಚ್ಚನೆ ನೀರಾಗ ಒಂದು ಐದು ಮಿನಿಟ್ ನೆನೆ ಬಿಟ್ಟಿದ್ದೆ. ಯಾಕಂದ್ರೆ ಅದ್ರಾಗ ಪೆಸ್ಟಿಸೈಡ್ಸ್ ಇರ್ತಾವೆ, ಹುಳನೂ ಭಾಳ ಇರ್ತಾವೆ. ನೀಟಾಗಿ ಅರ್ಶಿಣ ಪುಡಿ ಒಂಚೂರು ಉಪ್ಪು ಹಾಕ್ಕೊಂಡು ನೆನೆ ಬಿಟ್ಕೊಂಡಿದ್ದೆ ರೀ ಅದನ್ನು. ಈಗ ನೀಟಾಗಿ ಹುರ್ಕೊಳಕತ್ತೀನಿ. ಸ್ವಲ್ಪ ಹುರಿಬೇಕ್ರಿ ಅದನ್ನು, ಎಲ್ಲ ಎಣ್ಣೆ ಕಾಳು ಎಲ್ಲ ಹೊಂದಾಣಿಕೆ ಆಗಂಗೆ ಹುರ್ಕೊಂಡು ಈಗ ಮಸಾಲೆ ರುಬ್ಬಾಕ ಉಪ್ಪು, ಖಾರ, ಅರ್ಶಿಣ ಪುಡಿ, ಹಿಂದೆ ಒಂದು ನಾಲ್ಕು ಬೆಳ್ಳುಳ್ಳಿ, ಮತ್ತು ನಾನು ಮನ್ಯಾಗ ಮಾಡಿಟ್ಕೊಂಡಿದ್ದು ಮಸಾಲೆ ಇತ್ತು ರೀ ಒಂಚೂರು, ಅದನ್ನು ಒಂದು ಸ್ವಲ್ಪ ಹಾಕ್ಕೊಂಡೀನಿ, ಬೆಲ್ಲ ಹಾಕ್ಕೊಂಡೀನಿ. ಹಿಂಗೆ ಎಲ್ಲನೂ ಮಿಕ್ಸಿ ಜಾರಿಗೆ ಈಗ ಇದನ್ನು ಹಾಕ್ಕೊಂಡೀನಿ ರೀ. ಮಿಕ್ಸಿ ಜಾರಿಗೆ ಏನು ಆಗಲೇ ಹುರ್ಕೊಂಡಿವಲ್ಲ ರೀ, ಅದನ್ನು ಹಾಕ್ಕೊಂಡಿದ್ದೆ. ಅದನ್ನು ಹಾಕ್ಕೊಂಡು ಮ್ಯಾಲೆಲ್ಲ ಖಾರ ಉಪ್ಪು ಹಾಕ್ಕೊಂಬಿಡಣ ರೀ. ಮಿಕ್ಸಿ ಮಾಡ್ಕೊಂಬಂದ್ಬಿಡೋಣ. ಈಗ ಮಿಕ್ಸಿ ಮಾಡಿ ಇದನ್ನು ಏನು ನಾವು ಕುದಿಯಕ್ಕೆ ಬಾಡ್ಸಕ್ಕೆ ಇಟ್ಟಿವಲ್ಲ ರೀ ಉಪ್ಪು ಕಾಳು ಮತ್ತು ಕಾಲಿಫ್ಲವರ್, ಅದನ್ನು ಅದ್ರೊಳಗೆ ಮೇ ಇದು ಗ್ರೇವಿ ಹಾಕ್ಕೊಂಬಿಡೋಣ ರೀ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳೋಣ. ಮಿಕ್ಸ್ ಮಾಡ್ಕೊಳೋದಾಗಿಂದ ಈಗ ಜಾರೊಳಗಿನ ಮಿಕ್ಕಿರತ್ತಲ್ಲ ರೀ, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು ರೀ. ಮೊದಲು ಒಂದು ಐದು ಹತ್ತು ನಿಮಿಷ ನೀಟಾಗಿ ಫ್ರೈ ಮಾಡ್ಕೊಂಬಿಡೋಣ ರೀ. ಕಲರ್ ನೋಡಿರಿ ಏನು ಸಖತ್ತಾಗಿ ಬಂದೈತಲ್ಲ, ಟೇಸ್ಟೂ ಅಷ್ಟೇ ಚಲೋ ಆಗಿತ್ತು ರೀ ಅದು. ಈಗ ಒಂದು ಸ್ವಲ್ಪ ಮಿಕ್ಸಿ ಜಾರಿಗೆ ನಮ್ಮ ಕನ್ಸಿಸ್ಟೆನ್ಸಿ ಹೆಂಗೆ ಬೇಕು ಹಂಗೆ ನೀರು ಹಾಕ್ಕೊಳೋಣ ರೀ. ಇದೇನು ಭಾಳ ತೆಳು ಇರಬಾರ್ದು ರೀ, ಸ್ವಲ್ಪ ನೋಡೇನ ಸ್ವಲ್ಪ ಗಟ್ಟಿನ ಇರ್ಬೇಕು ರೀ. ಚಪಾತಿ ಕೂಡ ಭಾರಿ ಕಾಂಬಿನೇಷನ್ ಆಗುತ್ತೆ ನೋಡಿರಿ. ಇದಕ್ಕೆ ಕೊತ್ತಂಬರಿ ಹಾಕ್ಕೊಂಡು ಹಾಕ್ಕೊಂಡ್ರೆ ನಡಿತೈತಿ, ಬಿಟ್ಟರು ನಡಿತೈತಿ. ಹವೇಜ್ ಹಾಕ್ಕೊಂಡಿರ್ತೀವಲ್ಲ ರೀ, ಹಿಂಗಾಗಿ ಅದು ಚಲೋ ಆಗುತ್ತೆ ರೀ. ಸ್ವಲ್ಪ ಗಟ್ಟಿತ್ತು, ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡೀನಿ ರೀ. ಕ ಕಲರ್ ಅಂತೂ ಭಾರಿ ಸೂಪರ್ ಬಂದಿತ್ತು ನೋಡಿರಿ. ಈಗ ಒಂದು ಸ್ವಲ್ಪ ಮೇಲೆ ಕೊತ್ತಂಬರಿ ಉದುರ್ಸ್ಕೊಂಬಿಡೋಣ. ನೋಡಿ, ಹೊಟ್ಟೆ ತುಂಬಿದವಂಗೆ ಹುಗ್ಗಿ ಮುಳ್ಳು ಮುಳ್ಳು ಅಂತಾರೆ ರೀ. ಹಿಂಗಾಗಿ ಹೊಟ್ಟೆ ತುಂಬಿದ್ರೆ ಏನೂ ಏನೂ ಹಿಡ್ಸಂಗಿಲ್ಲ. ಅದೇ ಹೊಟ್ಟೆ ಹಸ್ದವಂಗೆ ಹಳಸಿದ ಅನ್ನ ಇದ್ರೂ ಸುಮ್ಮನೆ ಊಟ ಮಾಡ್ತಾರೆ ರೀ. ನೋಡಿರಿ, ಲಾಸ್ಟಿಗೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಬಿಡೋಣ. ಹಾಕ್ಕೊಂಡ್ರೆ ಗ್ರೇವಿ ರೆಡಿನ ಆಗಿಬಿಡುತ್ತೆ ನೋಡಿರಿ. ಚಲೋ ಹೊತ್ನ್ಯಾಗ ಕುಚ್ಬಿಟ್ರೆ ಅಂದ್ರೆ ನಮ್ಮದು ಆರೋಗ್ಯಕರವಾದ ಗ್ರೇವಿ ಮ ಕಾಳು ಪಲ್ಯ ರೆಡಿ ಆಗುತ್ತೆ ನೋಡಿರಿ.